ನಮಸ್ಕಾರ ಸ್ನೇಹಿತರೆ, 2021ರ ಸಾಲಿನ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದ್ದು, ಹಿರಿಯ ಪತ್ರಕರ್ತ ಸದಾಶಿವ ಶೆಣೈರವರ ಅಧ್ಯಕ್ಷತೆಯಲ್ಲಿ ರಚಿಸಲಾದ ಸಮಿತಿಯು ಚಿತ್ರಗಳನ್ನು ವೀಕ್ಷಣೆ ಮಾಡಿ ಪ್ರಶಸ್ತಿಗಾಗಿ ಚಿತ್ರಗಳನ್ನು ಆಯ್ಕೆ ಮಾಡಿ ಪಟ್ಟಿಯನ್ನು ಘೋಷಣೆ ಮಾಡಿದ್ದಾರೆ. ಪ್ರಥಮ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಪಡ್ಕೊಂಡಿದೆ ದೊಡ್ಡಹಟ್ಟಿ ಬೋರೇಗೌಡ ಚಿತ್ರ. ಎರಡನೆಯ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಪಡ್ಕೊಂಡಿದೆ ರಕ್ಷಿತ್ ಶೆಟ್ಟಿ ಅವರ ನಟನೆಯ 777 ಚಾರ್ಲಿ ಚಿತ್ರ. ಹಾಗೆಯೇ ಮೂರನೆಯ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಪಡ್ಕೊಂಡಿದೆ ಬಿಸಿಲು ಕುದುರೆ ಚಿತ್ರ. ನಾಲ್ಕನೆಯ ಅತ್ಯುತ್ತಮ ವಿಶೇಷ ಸಾಮಾಜಿಕ ಕಳಕಳಿಯ ಚಿತ್ರ ಪ್ರಶಸ್ತಿಯನ್ನು ಪಡ್ಕೊಂಡಿದೆ ಭಾರತೀಯ ಪ್ರಜೆಗಳು ನಾವು. ಹಾಗೆಯೇ ಅತ್ಯುತ್ತಮ ಮನರಂಜನಾ ಪ್ರಶಸ್ತಿಯನ್ನು ಪಡ್ಕೊಂಡಿರುವಂತಹ ಚಿತ್ರ ಪುನೀತ್ ರಾಜ್ಕುಮಾರ್ ಅವರ ಅಭಿನಯದ ಯುವ ರತ್ನ ಚಿತ್ರ. ಹಾಗೆಯೇ ಕರ್ನಾಟಕ ಪ್ರಾದೇಶಿಕ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಪಡ್ಕೊಂಡಿದೆ ಕೊಡವ ಭಾಷೆಯ ನಾಡ್ಪೇದ್ ಆಶಾ ಚಿತ್ರ. ಅತ್ಯುತ್ತಮ ಕತೆ ಚಿತ್ರ ಪ್ರಶಸ್ತಿಯನ್ನು ಪಡ್ಕೊಂಡಿರುವಂಥದ್ದು 9 ಸುಳ್ಳು ಕತೆಗಳು ಈ ಚಿತ್ರ. ಹಾಗೆಯೇ ಅತ್ಯುತ್ತಮ ಚಿತ್ರಕತೆ ಪ್ರಶಸ್ತಿಯನ್ನು ಪಡ್ಕೊಂಡಿರುವಂಥ ಚಿತ್ರ ದೊಡ್ಡಹಟ್ಟಿ ಬೋರೇಗೌಡ. ಹಾಗೆಯೇ ಅತ್ಯುತ್ತಮ ಸಂಭಾಷಣೆ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಬರಗೂರು ರಾಮಚಂದ್ರಪ್ಪನವರು, ಚಿತ್ರ ತಾಯಿ ಕಸ್ತೂರಿ ಗಾಂಧಿ. ಹಾಗೆಯೇ ಅತ್ಯುತ್ತಮ ನಾಯಕ ನಟ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ 777 ಚಿತ್ರದ ನಟನೆಗಾಗಿ, 777 ಚಾರ್ಲಿ ಚಿತ್ರದ ನಟನೆಗಾಗಿ ರಕ್ಷಿತ್ ಶೆಟ್ಟಿ ಅವರು. ಹಾಗೆಯೇ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಅರ್ಚನಾ ಜೋಯಿಸ್ ಅವರು, ಚಿತ್ರ ಮ್ಯೂಟ್. ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ನಟ ಪ್ರಮೋದ್ ಅವರು, ಚಿತ್ರ ರತ್ನದ ಪ್ರಪಂಚ. ಹಾಗೆಯೇ ಖ್ಯಾತ ನಟಿ ಉಮಾಶ್ರೀ ಅವರು ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ, ಚಿತ್ರ ರತ್ನದ ಪ್ರಪಂಚ. ಅತ್ಯುತ್ತಮ ಸಂಕಲನಕಾರ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ 777 ಚಾರ್ಲಿ ಚಿತ್ರದ ಸಂಕಲನಕ್ಕಾಗಿ ಪ್ರತೀಕ್ ಶೆಟ್ಟಿ ಅವರು. ಹಾಗೆಯೇ ಅತ್ಯುತ್ತಮ ಛಾಯಾಗ್ರಾಹಕ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಕೊಂಕಣಿ ಭಾಷೆಯ ಆಮ್ಚೆ ಸಂಸಾರ್ ಚಿತ್ರದ ಛಾಯಾಗ್ರಹಣಕ್ಕಾಗಿ ಭುವನೇಶ್ ಪ್ರಭುರವರು. ಹಾಗೆಯೇ ಅತ್ಯುತ್ತಮ ಸಂಗೀತ ಸಂಯೋಜನೆಗಾಗಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಇಮ್ತಿಯಾಜ್ ಸುಲ್ತಾನ್ರವರು. ಅತ್ಯುತ್ತಮ ಗಾಯಕ, ಅತ್ಯುತ್ತಮ ಗೀತ ರಚನೆಗೆ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ನಾಗಾರ್ಜುನ್ ಶರ್ಮಾರವರು, ಚಿತ್ರ 777 ಚಾರ್ಲಿ. ಅತ್ಯುತ್ತಮ ಗಾಯಕ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಅನೀಶ್ ಕೇಶವರಾವ್ ಅವರು, ಚಿತ್ರ ಜಗನ್ನಾಥ್ ದಾಸರು. ಅತ್ಯುತ್ತಮ ಗಾಯಕಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಸಹನಾ ಎಂ ಭರದ್ವಾಜರವರು, ಚಿತ್ರ ದಂಡಿ. ಅತ್ಯುತ್ತಮ ವಿಶೇಷ ಚಿತ್ರ ತೀರ್ಪುಗಾರರ ವಿಶೇಷ ಚಿತ್ರ ಪ್ರಶಸ್ತಿಯನ್ನು ಪಡ್ಕೊಂಡಿರುವಂತಹ ಚಿತ್ರ ಭೈರವಿ. ಅತ್ಯುತ್ತಮ ನಿರ್ಮಾಣ ನಿರ್ವಹಣೆಗಾಗಿ ಪ್ರಶಸ್ತಿಯನ್ನು ಪಡ್ಕೊಂಡಂಥವರು ಶಿವಕುಮಾರ್ ಎಸ್, ಚಿತ್ರ ಪೊಗರು. ಪ್ರಶಸ್ತಿಗಳನ್ನು ಪಡ್ಕೊಂಡಂತಹ ಎಲ್ಲ ಪ್ರತಿಭಾನ್ವಿತ ಕಲಾವಿದರಿಗೂ ಸಾಧಕರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, 2019, 20, 21ರ ಸಾಲಿನ ಪ್ರಶಸ್ತಿಗಳನ್ನು ಘೋಷಣೆ ಮಾಡಲಾಗಿದೆ ಈಗಾಗಲೇ ಸರ್ಕಾರ. ಪ್ರಶಸ್ತಿಗಳು ಪ್ರದಾನ ಇನ್ನು ಮಾಡಬೇಕಾಗಿದೆ. ಆದಷ್ಟು ಬೇಗ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಕೂಡ ನಡೀಲಿ, ಇನ್ನಷ್ಟು ಉತ್ತೇಜನ ಸಿಗಲಿ ಚಿತ್ರೋದ್ಯಮಿಗಳಿಗೆ ಅಂತ ಹೇಳ್ತಾ, ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೂ ನಮ್ಮ ಕಡೆಯಿಂದ ಶುಭಾಶಯಗಳು, ಅಭಿನಂದನೆಗಳು. ಪ್ರಶಸ್ತಿಯನ್ನು ಪಡ್ಕೊಂಡಂಥವರಿಗೆ ಧನ್ಯವಾದಗಳು ಸ್ನೇಹಿತರೆ.